ಭತ್ತದ ಬೆಳೆಗಾರರು ತಪ್ಪದೇ ನೋಡಬೇಕಾದ ವಿಡಿಯೋ ಇದು. ನಿಮ್ಮ ಹೊಲದಲ್ಲಿಯೂ ಸಹ ಭತ್ತದ ಕಾಂಡ ಕೊಳೆತ ರೋಗವು ಕಂಡುಬಂದಿದೆಯಾ? ಆಗಿದ್ದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಭತ್ತದ ಕಾಂಡ ಕೊಳೆತ ರೋಗ ಇದೊಂದು ಶಿಲೀಂಧ್ರದಿಂದ ಬರುತ್ತದೆ. ಆರಂಭಿಕ ರೋಗ ಲಕ್ಷಣಗಳು ನೋಡೋದಾದರೆ, ರೋಗವು ಉಲ್ಬಣವಾದಂತೆ ಚಿಕ್ಕ ಚಿಕ್ಕ ಮಚ್ಚೆಗಳು ವಿಸ್ತರಿಸಿ ಕಾಂಡವನ್ನು ಸಂಪೂರ್ಣವಾಗಿ ಹರಡುತ್ತವೆ. ಸೋಂಕಿತ ಪೈರಿನ ಮೇಲೆ ಚಿಕ್ಕ ಬಿಳಿ ಅಥವಾ ಕಂದು ಬಣ್ಣದ ಸ್ಕ್ಲಿರೋಶಿಯಾ ಅಂತಹ ರೋಗ ಲಕ್ಷಣಗಳನ್ನು ನಾವು ಕಾಣುತ್ತೇವೆ. ರೋಗವು ತೀವ್ರವಾದಂತೆ ಭತ್ತದ ತೆನೆಗಳೆಲ್ಲ ಕಾಳು ಕಟ್ಟದೆ ಜೊಳ್ಳಾಗಿರುವುದನ್ನು ಸಹ ನಾವು ಕಾಣಬಹುದು. ನೋಡಿದ್ರಲ್ಲ ರೈತ ಬಾಂಧವರೇ, ಭತ್ತದ ಕಾಂಡ ಕೊಳೆತ ರೋಗದ ಲಕ್ಷಣಗಳನ್ನು. ಇದನ್ನು ಕ್ರಮಬದ್ಧವಾಗಿ ನಿರ್ವಹಣೆ ಮಾಡದಿದ್ದರೆ ಬೆಳೆಯಲ್ಲಿ ಶೇಕಡ ಐವತ್ತರಷ್ಟು ನಷ್ಟವನ್ನು ಅನುಭವಿಸಲಾಗುತ್ತದೆ. ಹಾಗಾಗಿ ಇದನ್ನು ಹೇಗೆ ನಾವು ನಿರ್ವಹಣೆ ಮಾಡೋದನ್ನು ನೋಡೋಣ ಬನ್ನಿ. ಅಮಿಸ್ಟೋ ಪ್ರತಿ ಲೀಟರ್ ನೀರಿಗೆ ಎರಡು ಎಮ್ ಎಲ್ನಂತೆ ಬೆರೆಸಿ ಸಿಂಪಡಣೆ ಮಾಡಬೇಕು. ಅಥವಾ ಟಿಲ್ಟ್ ಪ್ರತಿ ಲೀಟರ್ ನೀರಿಗೆ ಒಂದು ಎಮ್ ಎಲ್ನಂತೆ ಬೆರೆಸಿ ಸಿಂಪಡಣೆ ಮಾಡಬೇಕು. ಅಥವಾ ಬೆವಿಸ್ಟಿನ್ ಪ್ರತಿ ಲೀಟರ್ ನೀರಿಗೆ ಒಂದು ಗ್ರಾಂನಂತೆ ಬೆರೆಸಿ ಸಿಂಪಡಣೆ ಮಾಡಬೇಕು. ಈ ವಿಡಿಯೋದಲ್ಲಿ ಹೇಳಿರುವಂತಹ ಎಲ್ಲ ಪ್ರಾಡಕ್ಟ್ಸು ನಮ್ಮ AGRIPLEX INDIA ವೆಬ್ಸೈಟಲ್ಲಿ ದೊರಕುತ್ತದೆ. ಈ ಕೂಡಲೇ ಸಂಪರ್ಕಿಸಿ ಅಥವಾ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೂ ಸಹ ನೀವು ಕರೆ ಮಾಡಿಬಿಟ್ಟು ಆರ್ಡರ್ ಪ್ಲೇಸ್ ಮಾಡ್ಬೋದು. ಧನ್ಯವಾದಗಳು.